Raghupati Raghav Raja Ram, Patit Pavan Sitaram.
ದೊಡ್ಡ ಮಟ್ಟದಲ್ಲಿ ಜೈ ಬಾಪು, ಜೈ ಭೀಮ್, ಸಂವಿಧಾನ, ಜೈ ಸಂವಿಧಾನ ಇದು ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಜನಪ್ರಿಯ ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ಎಲ್ಲ ನಾಯಕರು ಸೇರಿ ಇವತ್ತು ಇಲ್ಲಿ ಒಂದು ಸಮಾವೇಶ ದೊಡ್ಡದ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಇಲ್ಲಿ ವಿಧಾನಸಭಾ ಇದರಲ್ಲಿ ಗಾಂಧಿ ಪ್ರತಿಮೆ ಕೂಡ ಅನಾವರಣ ಆಗ್ತಾ ಇದೆ. ಈಗ 12 ಗಂಟೆಗೆ ಮೀಟಿಂಗ್ ಇದೆ. ಸುಮಾರು 2 ಲಕ್ಷ ಜನಕ್ಕಿಂತ ಮೇಲ್ಪಟ್ಟು ಸೇರ್ತಾರೆ. ಇವತ್ತು ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ನಾವು ಸುಮಾರು 1,500 ಜನ ಇವತ್ತು ಇಲ್ಲಿಗೆ ಆಗಮಿಸಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ.
ಬೆಳಗಾಮು ನಮ್ಮ ಗಾಂಧಿ ಭಾರತ ಇವತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಇದು ಕಾರ್ಯಕ್ರಮ ನಮ್ಮ KPCC ಅಧ್ಯಕ್ಷರಾದ DK Shivakumar Siddaramaiah ನೇತೃತ್ವದಲ್ಲಿ ಗಾಂಧಿ 100 ವರ್ಷದ ಇವತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಾಯಿದ್ದೀವಿ. ಕಾಲಾಂತರದಿಂದ ಲಾಸ್ಟ್ ಟೈಮ್ 27ನೇ ತಾರೀಕು ಆಗೋದನ್ನು ಇವತ್ತು 21ಕ್ಕೆ ಇವತ್ತು ಮಾಡ್ತಾಯಿದ್ದೀವಿ. ಅದ್ದೂರಿಯಾಗಿ ಮಾಡ್ತಾಯಿದ್ದೀವಿ ಕಾರ್ಯಕ್ರಮ.
ಎಷ್ಟು ಲಕ್ಷ ಸೇರುವ ಸಂಭವ ಇದೆ? ಎಷ್ಟು ಜನ ಸೇರ್ಬೋದು?
ಇವತ್ತು 1.5ರಿಂದ 2 ಲಕ್ಷ ಜನ ಸೇರ್ತಾರೆ.
2 ಲಕ್ಷ.
2 ಲಕ್ಷ ಜನ ಸೇರ್ತಾರೆ.
ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಆಗಿದೆ ಸರ್.
ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದ KPC ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಜೈ ಭೀಮ್, ಜೈ ಸಂವಿಧಾನ ಮತ್ತು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸುಮಾರು 2ರಿಂದ 3 ಲಕ್ಷ ಜನ ಸೇರ್ತಾ ಇದ್ದಾರೆ. ಇದೊಂದು ದೊಡ್ಡ ಇತಿಹಾಸ ಕಾರ್ಯಕ್ರಮ. ಇದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲ ಸಾವಿರಾರು ಜನ ಬರ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗತ್ತೆ.
ಏನು ಗೊತ್ತಾ ಸಾಹೇಬ್ರು?
ಮಹಾತ್ಮ ಗಾಂಧಿಯವರ 100ನೇ ವರ್ಷದ ಏನು ಅಧಿವೇಶನಕ್ಕೆ ಇವತ್ತು ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು 100 ವರ್ಷದ ನೆನಪಿಗಾಗಿ ಇವತ್ತು ಒಂದು ಸಮಾವೇಶನ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಮತ್ತು ಭಾರತದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಈ ಥರ ಒಂದು ಕಾರ್ಯಕ್ರಮ, ಬೃಹತ್ವಾದಂಥ ಕಾರ್ಯಕ್ರಮ, ಎಲ್ಲ ನಮ್ಮ ರಾಷ್ಟ್ರದ ಎಲ್ಲ ಭಾಗಗಳಿಂದಲೂ ಜನ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನೀಂ ಫುಲ್ಲಕುಸುಮಿತ ದ್ರುಮದಲ ಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈಧೃತ ಕರಖರವಾಲೆ ಅಬಲಾ के नुमा ये तो बोले बहुबलधारिणी ನಮಾಮಿ ತಾರಿಣಿ ರಿಪುದಲ ಬಾಲಿನಿ ಮಾತರಂ ವಂದೇ ಮಾತರಂ.